ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಪ್ರೀತಿ ಅನುಶ್ರೀ ಮಾತಾಡ್ತಾ ಇರೋದು. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಒಳ್ಳೆಯ ರೀತಿಯಾಗಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋಗೆ ಹೋಗ್ತಾ ಇದ್ದೀನಿ. ಆ ವಿಡಿಯೋಗೆ ಹೋಗೋದಕ್ಕಿಂತ ಮುಂಚೆಗೆ ಉಪ್ಪು, ಖಾರ, ಹುಳಿ ಯಾರು ನಾವು ಎಷ್ಟು ತಕ್ಕಷ್ಟು ಹಾಕ್ತೀವೋ ಆ ರೆಸಿಪಿಗೆ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಸಾರು ಆಗಿರ್ಬೋದು, ಯಾವುದೇ ರೀತಿಯಾದಂಥ ರೆಸಿಪಿ ಆಗಿರ್ಬೋದು, ಇದು ನಮ್ಮ ಮನಸ್ಸಿನಲ್ಲಿ ಇಟ್ಕೊತ ನಾನು ಇವತ್ತಿನ ರೆಸಿಪಿ ಬಂದು ಬೆಂಡೆಕಾಯಿ ಸಾರು ನಮ್ಮ ಮನೆಯ ಸ್ಟೈಲಲ್ಲಿ ಮಾಡ್ತಾಯಿದ್ದೀನಿ. ನಮ್ಮ ಮನೆಯಲ್ಲಿ ತುಂಬ ಸಿಂಪಲ್ ಆ್ಯಂಡ್ ಈಸಿ, ಬೇಗ ಆಗುವಂಥ ರೆಸಿಪಿನೇ ಸಾರುಗಳನ್ನ ನೋಡೋದು. ಫಸ್ಟು ನಾನು ಸ್ಟವ್ನ ಆನ್ ಮಾಡಿಕೊಂಡು ಬಾಣಲಿಯಲ್ಲಿ ಬೆಂಡೆಕಾಯಿ ಹಾಕಿ ಅದನ್ನು ಸ್ವಲ್ಪ ಎಣ್ಣೆ ಹಾಕಿ, ಅಂದರೆ ಎಣ್ಣೆ ಹಾಕಿ ಹುರಿದ್ರೆ ಆ ಗೊಣ್ಣೆ ಇದು ಬರಲ್ಲ ಅಂತ ಎಣ್ಣೆ ಹಾಕಿ ಹುರಿತಾರೆ, ಅದು ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಹುರ್ಕೊಂಡು ಇನ್ನು ಮಿಕ್ಸಿ ಜಾರ್ಗೆ ಈರುಳ್ಳಿ ಮತ್ತು ಅರಿಶಿಣ ಅಷ್ಟೇ ನಾವು ಹಾಕೋದು, ಸಿಕ್ಕಿ ಸಿಕ್ಕಿದೆಲ್ಲ ಹಾಕಿ ಮಾಡಲ್ಲ. ಇನ್ನು ಪೇಸ್ಟ್ ರೆಡಿ ಆಯಿತು. ಇನ್ನು ಮಿಕ್ಸರ್ ಜಾರಿಗೆ ಕಾಯಿ ತುರಿ ಮತ್ತು ಟೊಮೊಟೊ, ನಮ್ಮ ಟೊಮೊಟೊ ಗುಳ್ಳೆ ಟೊಮೊಟೊ ಅಂತೀವಿ ನಾವು ಇದನ್ನು. ನನ್ನ ಹಸ್ಬೆಂಡ್ ಹೇಳ್ತಿದ್ರು ಅದು ನಾಟಿ ಟೊಮೊಟೊ ಅಂತ. ಸೊ ಇದು ಇನ್ನು ಪೇಸ್ಟ್ ರೆಡಿ ಆಯಿತು. ಆ ಪೇಸ್ಟ್ನ ಕಾಯಿ ಹಾಕಿದ್ವಲ್ಲ, ಕಾಯಿ ಟೊಮೊಟೊ ಅಷ್ಟೇ. ಆ ಪೇಸ್ಟ್ನ ಒಂದು ಬಾಣಲಿಗೆ, ಅಂದರೆ ಸಾರಿ, ಒಂದು ತಪ್ಪಲೆಗೆ ಹಾಕ್ಕೊಂಡು ಸುರ್ಕೊಂಬಿಡ್ಬೇಕು. ಆ ತಪ್ಪಲೆಗೆ ನೀರು ಎಲ್ಲ ರೆಡಿ ಮಾಡ್ಕೊಬೇಕಲ್ವ ಅದಕ್ಕೆ ತಪ್ಪಲೆಗೆ ಸುರ್ಕೊಂಡು ಅದಕ್ಕಿನ್ನ ಸಾಂಬಾರು ಪುಡಿ ಹಾಕಬೇಕು. ಇದಕ್ಕೆ ಸಾಂಬಾರು ಪುಡಿ ಹಾಕಿ ಕದ್ರಕೊಬೇಕು ಫಸ್ಟ್ ಮುಂಚೆಗೆ ನಾವು. ಇನ್ನು ಖಾರದ ಪುಡಿ 1 ಟೇಬಲ್ ಸ್ಪೂನ್ ಖಾರದ ಪುಡಿ ನಮಗೆ ಸಾಕು. ಇನ್ನು 2 ಟೇಬಲ್ ಸ್ಪೂನ್ ನಾರ್ಮಲ್ ಮಸಾಲೆ, ಮತ್ತು ಇದು ಜಾಸ್ತಿ ಸ್ಪೈಸಸ್ ಆಗಿರುವಂಥ ಮಸಾಲೆ ಕೂಡ ಹಾಕಿ. ನಿಮ್ಮಲ್ಲಿ ಒಂದೇ ಮಸಾಲೆ ಇರುತ್ತೆ ಅದನ್ನೇ ಕೂಡ ಹಾಕ್ಕೊಳ್ಳಿ, ಇದೇನು ಪ್ರಾಬ್ಲಮ್ ಅಲ್ಲ. ಮತ್ತು ಉಪ್ಪು ಹಾಕಿ ಚೆನ್ನಾಗಿ ಕಲಸಿ ನಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಕೊಬೇಕು. ಯಾವತ್ತು ಬೆಂಡೆಕಾಯಿ ಸಾರು ತೆಳ್ಳಗೆ ಮಾಡಬೇಕು. ಬೆಂಡೆಕಾಯಿ ಹಾಕ್ತಿದ್ದಂತೆ ಏನಾಗ್ಬಿಡುತ್ತೆ, ಎಲ್ಲ ಹೀರ್ಕೊಂಡ್ಬಿಟ್ಟು ಗಟ್ಟಿಗಾಗುತ್ತೆ ಬೆಂಡೆಕಾಯಿ. ಇನ್ನೂ ಒಂದು ತಪ್ಪಲೆಗೆ ಎಣ್ಣೆ ಹಾಕಿ ಸಾಸಿವೆ, ಕರ್ಬೇವಿನ ಸೊಪ್ಪು ಹಾಕಿ ಕಾಯ್ತಾ ಇದೆ ಎಣ್ಣೆ. ಇನ್ನು ಕರ್ಬೇವಿನ ಸೊಪ್ಪು, ಸಾರಿ, ಸಾಸಿವೆ ಕರ್ಬೇವಿನ ಸೊಪ್ಪು ಹಾಕಿ ನಾವೇನು ರುಬ್ಕೊಂಡಿರ್ತೀವಲ್ಲ ಅದನ್ನು ಪೇಸ್ಟ್ ಹಾಕಿ ಸ್ವಲ್ಪ ಅದನ್ನು ಹಸಿ ವಾಸನೆ ಹೋಗುವಷ್ಟು ಹುರ್ಕೊಬೇಕು ಅದನ್ನು. ಇನ್ನು ಪಕ್ಕದಲ್ಲಿ ಅನ್ನ ಆಗ್ತಾ ಇದೆ. ಇನ್ನೇನು ಸಾರಿಗೆ ಊಟ ಮಾಡೋಕ್ಕೆ ಹಸಿ ವಾಸನೆ ಹೋಗಬೇಕು, ಇಲ್ಲ ಅಂದರೆ ಚೆನ್ನಾಗಾಗಲ್ಲ ಅದು. ಹುರ್ಕೊಂಡು ಇನ್ನು ಸಾರು ಪ್ರಿಪೇರ್. ಬೆಂಡೆಕಾಯಿ ಸಾರು ಮಾಡೋದು ತುಂಬಾ ಸಿಂಪಲ್, ನಮ್ಮ ಕಡೆ ಇದೇ ಥರ ಮಾಡೋದು. ಇನ್ನು ಹುರ್ಕೊಂಬಿಟ್ಟು ನೋಡ್ಬೋದು, ಸ್ವಲ್ಪ ತಳಸಿ ಇತ್ತು ಮಿಕ್ಸರ್ ಇರುತ್ತೆ ನಾವು ಕದ್ರಕೊಂಡಿರೋ ಸಾಂಬಾರೆಲ್ಲ, ಅದನ್ನು ಹುಯ್ದು ಅದಕ್ಕೆ ಹಾಕ್ಕೊಂಬಿಡ್ಬೇಕು. ಇನ್ನೇನು ಮಳ್ತು ಅನ್ಬೇಕಾದ್ರೆ ಬೆಂಡೆಕಾಯಿನ ಅದಕ್ಕೆ ಹಾಕ್ಕೊಂಡ್ರೆ ಬೆಂಡೆಕಾಯಿ ಸಾರು ರೆಡಿ ಅಷ್ಟೇ. ಬೆಂಡೆಕಾಯಿ ಉಪ್ಪು ಖಾರ ಹುಳಿ ಕರೆಕ್ಟಾಗಿದೆ ಅಂತ ನೋಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡ್ಬೋದು ಇದು ರುಚಿಯಾದ ಬೆಂಡೆಕಾಯಿ ಮತ್ತು ಮುದ್ದೆ ಸವಿತಾ ಇದ್ದೀವಿ. ಇನ್ನು ಮುದ್ದೆ ಯಾಕೆ ತುಂಬ ಕರಗಿದಾವೆ ಅಂತ ಕೇಳಬೇಡಿ, ಇದು 8 ವರ್ಷದ ರಾಗಿ ಅಂತೆ. ಇವಾಗ ಅದು ಆಗೋಗಿದೆ, ಹೊಸ ರಾಗಿ ಬೆಳೆದಿದ್ದೀವಿ. ಅದು ಇದಾಗೋಗ್ಲಿ ರಾಗಿ, ಹಳೆ ರಾಗಿ ಅಂತ ಕಾಯ್ತಾ ಇದ್ದೀವಿ. ಇನ್ನೇನು ಆಗೋಯ್ತು, ಇನ್ನು ಮುಂದೆ ಬಿಳಿ ಮುದ್ದೆ ಜೊತೆ ನಾನು ಬರ್ತೀನಿ ಅಂತ ಹೇಳ್ತಾ, ಯಾರೆಲ್ಲ ನನ್ನ ರೆಸಿಪಿ ಇಷ್ಟ ಆಗಿದ್ದಲ್ಲಿ ಮತ್ತು ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದಂಗೆ ಇಷ್ಟ ಆಗಲ್ಲ, ಟ್ರೈ ಮಾಡಿ. ಉಪ್ಪು ಖಾರ ಹುಳಿ ತಕ್ಕಷ್ಟು ರುಚಿಗೆ ತಕ್ಕಷ್ಟು ಹಾಕಿದ್ರೆ ತುಂಬಾ ಚೆನ್ನಾಗಾಗುತ್ತೆ ಅಂತ ಹೇಳ್ತಾ, have a good day.